ಏನ್ ತಪ್ಪು?
ಅದು ಈ ದಿಂಬು ಚಾಪೆ ಎಲ್ಲ ಕೆಳಗ್ ಬಿತ್ತಲ್ಲ, ಅದು ತಪ್ಪು ಅಂದೆ.
ರೇ ರೌಡಿ ಯಜಮಾನ್ರೆ, ನಾನು ನಿನ್ನೆ ರಾತ್ರಿಯಿಂದ ಗಮನಿಸ್ತಾನೇ ಇದ್ದೀನಿ, ಅದ್ಯಾಕೆ ಒಳ್ಳೆ ವಿಚಿತ್ರವಾಗಿ ಆಡ್ತಾ ಇದ್ದೀರಾ? ಜೊತೆಗೆ ಏನೇನೋ ಮಾತಾಡ್ತಾ ಇದ್ದೀರಾ, ಯಾಕ್ರಿ ಹೀಗೆ?
ಎಲ್ಲ ನುಗ್ಗೆಕಾಯಿ ಮಹಿಮೆ.
ಅದನ್ ಬಾಯ್ ಬಿಟ್ಟು ಹೇಳಿ ರೌಡಿ ಯಜಮಾನ್ರೆ, ಯಾಕೆ ಗೊಣಗ್ತಾ ಇದ್ದೀರಾ? ನಿನ್ನೆ ಯಾಕ್ರಿ ಹೊರಗಡೆ ಹೋಗಿ ಮಲ್ಗಿದ್ರಿ?
ಕಾರಣ ಸಾವಿರ ಇರುತ್ತೆ, ಎಲ್ಲ ನಿನ್ಗೆ ಹೇಳಕ್ಕಾಗಲ್ಲ.
ಅಲ್ಲ ರೀ, ನಿಮಗಿಷ್ಟ ಅಂತ ನನಗೆ ಗೊತ್ತಿಲ್ಲದೆ ಹೋದ್ರು ನಿಮಗ್ ಬೇಕಾಗಿರೋ ನುಗ್ಗೆಕಾಯಲ್ಲಿ ಅಷ್ಟೆಲ್ಲ ವೆರೈಟಿ ಮಾಡಿ ನಿಮಗ್ ಬಡ್ಸದ್ನಲ್ಲ, ಅಟ್ಲೀಸ್ಟ್ ಒಂದು thanks ಕೂಡ ಹೇಳಿಲ್ವಲ್ಲ ನೀವು?
ಆ ನುಗ್ಗೆಕಾಯಿಂದನೇ ಸಮಸ್ಯೆ ಆಗಿದ್ರೆ ಇವಳಿಗೆ thanks ಬೇರೆ ಕೇಡು.
ಏನಂದ್ರಿ?
Thanks ಹೇಳ್ಬೋದಂತ ಮನ್ಸನ್ನ ಕೇಳ್ಕೊತಾ ಇದ್ದೆ.
ಹೋಗ್ಲಿ ಬಿಡಿ, ನೀವು thanks ಹೇಳ್ದೆ ಹೋದ್ರು ನಿಮ್ಗೆ ನುಗ್ಗೆಕಾಯಿ ಅಂದ್ರೆ ಪ್ರಾಣ ಅಂತ ನನಗ್ ಗೊತ್ತಾಯ್ತಲ್ಲ. ಇನ್ಮೇಲೆ ನೋಡಿ, ನುಗ್ಗೆಕಾಯಲ್ಲಿ ಹೊಸ ಹೊಸ ಅಡಿಗೆ ಮಾಡಿ ನಿಮ್ಗೆ ಬಡಿಸ್ತೀನಿ.
ನೀ ದಿನಾ ನುಗ್ಗೆಕಾಯಲ್ಲಿ ಅಡ್ಗೆ ಮಾಡು, ನಾ ದಿನಾ ತಣ್ಣೀರ ಸ್ನಾನ ಮಾಡ್ಕೊಂಡು ಆಚೆ ಕಡೆ ಮನ್ಕೋತೀನಿ.
ಇವ್ರಿಗಿಷ್ಟ ಅಂತ ನುಗ್ಗೆಕಾಯಲ್ಲಿ ಅಡುಗೆ ಮಾಡಿ ಬಡಿಸ್ತೀನಿ ಅಂತಂದ್ರೆ ಒಳ್ಳೆ ವಿಚಿತ್ರವಾಗಿ ಆಡ್ತಾ ಇದ್ದಾರಲ್ಲ. ಅಷ್ಟಕ್ಕೂ ನುಗ್ಗೆಕಾಯಿ ತಿಂದ್ರೆ ಇವ್ರು ಯಾಕೆ ತಣ್ಣೀರ್ ಸ್ನಾನ ಮಾಡ್ಕೊಂಡು ಹೊರಗಡೆ ಹೋಗಿ ಮಲ್ಕೋಬೇಕು? ಅಯ್ಯೋ ಅಕ್ಕ ಅಕ್ಕ ಒಂದ್ ನಿಮಿಷ.
ಹೇಳು Urmila,
ಈ ಮನೇಲಿ ನುಗ್ಗೆಕಾಯಿ ತಿಂದ್ರೆ ಗಂಡಸರು ಆಚೆ ಹೋಗಿ ಮಲ್ಕೊಳ್ಳೋ ಸಂಪ್ರದಾಯ ಏನಾದ್ರೂ ಇದೆಯಾ?
ಯಾಕೆ ಹೀಗೆ ಹೇಳ್ತಿದ್ಯಾ?
ಅಕ್ಕ, ಮೊದ್ಲು ನಾನು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡಿ. ನಿನ್ನೆ ರಾತ್ರಿ ಭಾವನು ಇಷ್ಟಪಟ್ಟು ನುಗ್ಗೆಕಾಯಿ ತಿಂದ್ರು, ಅವರು ಸಾಮ್ರಾಟ್ ತರ ಹೊರಗಡೆ ಹೋಗಿ ಮಲ್ಕೊಂಡ್ರಾ?
ಅವ್ರಾಗ ಅವ್ರೇನು ಹೊರಗೆ ಹೋಗಿಲ್ಲ, ನಾನೇ ಕಳಿಸ್ದೆ.
ನೀವೇ ಕಳಿಸಿದ್ರಾ? ಮತ್ತೆ ನಮ್ಮ ಯಜಮಾನ್ರನ್ನ ನಾನು ಕಳಿಸ್ದೇ ಇದ್ರು ಅವ್ರು ಯಾಕೆ ತಣ್ಣೀರ್ ಸ್ನಾನ ಮಾಡ್ಕೊಂಡು ಹೊರಗಡೆ ಹೋಗಿ ಮಲ್ಕೊಂಡ್ರು?
ನಿನ್ ಜೊತೆ ಇದ್ರೆ ತಪ್ಪಾಗ್ಬಿಡುತ್ತೆ ಅಂತ ಸಾಮ್ರಾಟಕ್ ಭಯ.
ಭಯನಾ? ಭಯ ಯಾವ ಕಾರಣಕ್ಕೆ?
ಅವ್ನ್ ನುಗ್ಗೆಕಾಯಿ ತಿಂದಿದ್ನಲ್ಲ, ಆ ಕಾರಣಕ್ಕೆ.
ಶೋ, ಎಲ್ಲ ವಿಚಿತ್ರ ಅನ್ನಿಸ್ತಾ ಇದೆ ನನ್ಗೆ. ಅಕ್ಕ, ದಯವಿಟ್ಟು ಸ್ವಲ್ಪ ಅರ್ಥ ಆಗೋ ತರ ಬಿಡಿಸಿ ಹೇಳಿ. ಈ ನುಗ್ಗೆಕಾಯಿ ತಿನ್ನೋದಕ್ಕೂ ಅವ್ರು ಹೊರಗಡೆ ಹೋಗಿ ಮಲ್ಕೊಳ್ಳೋದಕ್ಕೂ ಏನ್ ಸಂಬಂಧ ಇದೆ?
ಸಂಬಂಧ ಇದೆ, ಸ್ವಲ್ಪ ಹತ್ರ ಬಾ ಹೇಳ್ತೀನಿ.
ಸಾಕು ಸಾಕು ಸಾಕು, ನನ್ಗೆಲ್ಲ ಗೊತ್ತಾಯ್ತು.
ಗೊತ್ತಾಗ್ಲಿಲ್ಲ ಅಂದ್ರೆ ಹೇಳು, ಇನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ.
ಬೇಡ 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 ಬೇಡ, ಇಷ್ಟು ಸಾಕು. ಅಕ್ಕ, ಈ ವಿಷಯ ನನ್ಗೆ ಮೊದ್ಲೇ ಗೊತ್ತಿದ್ದಿದ್ರೆ ನಮ್ ರೌಡಿ ಯಜಮಾನ್ರನ್ನ ಹೊರಗಡೆ ಹೋಗಕ್ ಬಿಡ್ತಾನೆ ಇರ್ಲಿಲ್ಲ, ರೂಮಲ್ಲೇ ಲಾಕ್ ಮಾಡ್ಕೊಬಿಡ್ತಾ ಇದೆ.
ತರ್ಲೆ ತರ್ಲೆ ನೀನು.
ಅಮ್ಮ, ದೇವ್ರ ಎಡಭಾಗದಿಂದ ಹೂ ಬಿತ್ತು.
ದೇವರು ಪ್ರಸಾದದ ರೂಪದಲ್ಲಿ ಹೂ ಕೊಡ್ತಾನೆ, ಅದು ಯಾವ ಭಾಗದಿಂದ ಬಿದ್ದರೂ ತಪ್ಪಿಲ್ಲ.
ಎಡಭಾಗದಿಂದ ಹೂ ಬಿದ್ರೆ ಅಪಶಕುನ ಅಂತ ಹೇಳ್ತಾರೆ. ಮನೇಲಿ ಏನಾದ್ರೂ ತೊಂದರೆ ಆಗೋ ಹಾಗಿದ್ರೆ ಸೂಚನೆ ರೂಪದಲ್ಲಿ ದೇವ್ರು ಹೀಗ್ ಹೂ ಕೊಡ್ತಾನೆ ಅಂತ ನಾನು ಕೇಳಿದ್ದೆ.
ನೋಡಮ್ಮ Urmila, ಎಷ್ಟೋ ಸಾರ್ತಿ ಭಕ್ತರು ದೇವರೆದುರಿಗೆ ನಿಂತ್ಕೊಂಡು ಎಷ್ಟೇ ಬೇಡ್ಕೊಂಡ್ರು ಯಾವ ಕಡೆಗೂ ಹೂವು ಕೊಡಲ್ಲ. ಹಾಗಾದ್ರೆ ಅದನ್ನೇನಂತ ಕರಿಬೇಕು? ಇದಕ್ಕೆಲ್ಲ ಜನ ಏನೋ ಒಂದು ಅರ್ಥ ಕಲ್ಪಿಸಿ ಮಾತಾಡ್ತಾರೆ, ಅದನ್ನೆಲ್ಲ ನೀನ್ ನಂಬೇಡಮ್ಮ. ದೇವರಿಗೆ ನಿನ್ನ ಭಕ್ತಿ ಪೂಜೆ ಎಲ್ಲ ಇಷ್ಟ ಆಗಿ ವರದ ರೂಪದಲ್ಲಿ ಹೂ ಕೊಟ್ಟಿದ್ದಾನೆ, ಅದನ್ನೆತ್ಕೊಂಡು ಮುಡಿಗಿಟ್ಕೋ, ಎಲ್ಲ ಒಳ್ಳೇದಾಗತ್ತೆ.
ಏನಮ್ಮ Urmila, ನೀನು ನೂರಾರು ಮಕ್ಕಳಿಗೆ ಪಾಠ ಹೇಳ್ಕೊಡೋ ಟೀಚರು, ನೀನೇ ಈ ಥರ ಮೂಢನಂಬಿಕೆನೆಲ್ಲ ನಂಬಿದ್ರೆ ಹೇಗೆ?
ಬ್ರದರು, ಈ ಮೂಡ್ರು ಎಲ್ಲ ಏನೇ ಆಗಿದ್ರು ಇಂಥದಂತಾನೆ ನಂಬೋದು.
ಸಾಮ್ರಾಟ್, ನಂಬಿಕೆ ನಿಂತಿರೋದು ಅವರವ್ರ ಭಾವನೆಗಳ ಮೇಲೆ.
ನೀನು ಬಾಯಿಗೆ ಬಂದಾಗ ಮಾತಾಡೋದನ್ನ ಮೊದಲು ನಿಲ್ಸು.
ಅದಕ್ಕೆ ಯಜಮಾನ್ರು ಕಿರಿ ಸೊಸೆ ಪರ ನಿಂತ್ಕೊಂಡು ನನ್ನ ವಿರುದ್ಧ ಯುದ್ಧಕ್ಕೆ ಬರೋ ಹಾಗಿದೆ. ದಯವಿಟ್ಟು ನಂಗೊಂದು ಗ್ಲಾಸ್ ಕಾಫಿ ಮಾಡ್ಕೊಡ್ತೀರಾ?
ಏ, ನನಗೂ ಹಂಗೆ ಒಂದು ಸ್ಟ್ರಾಂಗ್ ಕಾಫಿ.
Urmila, ದೈವಬಲ ಯಾವಾಗಲೂ ನಿನ್ನಂಥ ಒಳ್ಳೆಯವ್ರ ಪರನೇ ಇರುತ್ತೆ. ನೀನಿರೋ ಕಡೆ ನಿನ್ನ ಮನೆಯವ್ರಿಗೂ ಏನೂ ಆಗೋದಿಲ್ಲ. ಹೋಗಿ ಮುಂದಿನ ಕೆಲಸ ನೋಡು.
Thank you. ಅದಕ್ಕೆ ಕಾಫಿ ಬೊಂಬಾಟಾಗಿದೆ.
ಕಾಫಿ ಏನ್ ಬಂಬಟಾಗೆ ಇದೆ. ಸಾಮ್ರಾಟ್, ರಾತ್ರಿ ವೆರೈಟಿ ವೆರೈಟಿ ನುಗ್ಗೆಕಾಯಿ ಅಡುಗೆ ಹೇಗಿತ್ತು ಹೇಳು? ಸಕ್ಕತ್ತಾಗಿತ್ತಲ್ಲ?
ಅದಕ್ಕೆ
ನಂಗೆ ಗೊತ್ತು ಸಾಮ್ರಾಟ್, ನಿಂಗೆ ನುಗ್ಗೆಕಾಯಿ ಅಂದ್ರೆ ತುಂಬಾ ಇಷ್ಟ ತಾನೇ?
ಅದು ಅಣ್ಣಂಗಿಷ್ಟ, ನನಗಲ್ಲ.
ಇಷ್ಟ ಇಲ್ಲ ಅಂದ್ರೆ ಯಾಕೆ ತಣ್ಣೀರ್ ಸ್ನಾನ ಮಾಡ್ಕೊಂಡು ಹೊರಗಡೆ ಹೋಗಿ ಮಲಗಿದ್ದೆ ಹೇಳು?
ಈ ಮ್ಯಾಟ್ರ್ ನಿಮ್ಗೆ ಯಾರು ಹೇಳಿದ್ದು? ಆ ಮಿಡಲ್ ಕ್ಲಾಸ್ ಅವಳು ಹೇಳಿದ್ಲಾ?
ಇಲ್ಲ, ನಿಮ್ಮ ಅಣ್ಣನೇ ಹೇಳಿದ್ದು. ಹೋಗ್ಲಿ ಬಿಡು, ಪಾಪ ನಿನ್ ಪರಿಸ್ಥಿತಿ ನನಗೂ ಅರ್ಥ ಆಗತ್ತೆ. ಅಂದಹಾಗೆ ಸಾಮ್ರಾಟ್, ನಿನ್ನೆ ರಾತ್ರಿದು ನುಗ್ಗೆಕಾಯಿ ಫ್ರೈ ಮತ್ತೆ ಸಾಂಬಾರು ಇನ್ನೂ ಮಿಕ್ಕಿದೆ. ನಾನೇನಾದ್ರು ನಿನ್ಗೆ ನೀರ್ ದೋಸೆ ಮಾಡ್ಕೊಡ್ಲಾ? ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಬೇಡ ಬೇಡ, ನನಗೆ ಆ ನುಗ್ಗೆಕಾಯಿ ಸಹವಾಸನೇ ಬೇಡ.
ಅಮ್ಮ ನಂದಿನಿ, ಕಾಫಿ ತಗೊಂಡ್ ಬಾಮ್ಮ.
ಹಾ ಬಂದೆ ಮಾವ.
ಆಹಾ, ಒಂದು ದಿನ ನುಗ್ಗೆಕಾಯಿ ಅಡುಗೆ ಮಾಡಿದ್ದಕ್ಕೆ ಇವ್ರು ಟಾರ್ಚರ್ ನಾನು ಕೇಳಿ ತಡ್ಕೊಳಕ್ಕಾಗಿಲ್ಲ. ಅಂತದ್ರಲ್ಲಿ ಇಷ್ಟು ನುಗ್ಗೆಕಾಯಿ ಇಟ್ಕೊಂಡವ್ರಲ್ಲ ಮನೇಲಿ. ಇವರು ನಿಂಗೆ ಬಿಟ್ರೆ ಆ ಮಿಡಲ್ ಕ್ಲಾಸ್ ಅವಳು ನನ್ನ ಉರ್ಸೋಕ್ಕೋಸ್ಕರನೇ ಇವತ್ತು ನಾಳೆ ನಾಡಿದ್ದು ಈ ನುಗ್ಗೆಕಾಯಿ ಹಿಡ್ಕೊಂಡೆ ಅಡುಗೆ ಮಾಡ್ಬಿಡ್ತಾಳೆ. ಮೊದಲು ಇದನ್ನ ಎತ್ಕೊಂಡು ಹೋಗಿ ಆಚೆ ಕಡೆ ಬಿಸಾಕ್ಬೇಕು. ಲೇ ನುಗ್ಗೆಕಾಯಿ, ನೀನು ಮನೇಲಿ ಇದ್ರೆ ತಾನೇ ನನಗೆ ಟಾರ್ಚರ್. Happy journey.
ನಾನ್ ನೋಡ್ದೆ ಬ್ರದರು.
ಬ್ರದರು
ಫ್ರಸ್ಟ್ರೇಷನ್ ಅಲ್ಲಿ ನೀನ್ ನುಗ್ಗೆಕಾಯಿ ಎಸ್ತಿದ್ನ ನಾನ್ ನೋಡ್ದೆ.
ನೋಡ್ಬಿಟ್ಟ?
ಯೋಚನೆ ಮಾಡ್ಬೇಡ, ನಾನು ಯಾರಿಗೂ ಹೇಳಲ್ಲ. ಆದ್ರೆ
ಆದ್ರೆ
ಅದ್ರಿಂದ ನನಗೇನಾದ್ರೂ ಪ್ರಯೋಜನ ಆಗ್ತಿತ್ತೇನೋ,
ಹಾ,
ಅದಕ್ಕೆ
ಅದಕ್ಕೆ
ನೀನ್ ಬಿಸಾಕಿರೋ ನುಗ್ಗೆಕಾಯಿನ ಹಾಕೊಂಡು ಹೋಗಿ ನೀನ್ ಎಲ್ಲಿಂದ ತಂದಿದ್ದೆ ಅಲ್ಲೇ ಸೇಫಾಗಿ ಇಡ್ತೀನಿ.
ಲೋ ಬ್ರದರು, ನನ್ನ ಪರಿಸ್ಥಿತಿ ಏನು ಅಂತ ಅರ್ಥ ಮಾಡ್ಕೊಳ್ದಿರೋ ನೀನು ಒಬ್ಬ ಅಣ್ಣನ.
ಲವ್, ನನ್ನ ಪರಿಸ್ಥಿತಿನೂ ಅರ್ಥ ಮಾಡ್ಕೊಳ್ದಿರೋ ನೀನು ಒಬ್ಬ ತಮ್ಮನೇನೋ? ಅಯ್ಯ, ಎಲ್ರು ಬರೀ ಹೋಗ್ಯಾರೇ ಆಗೋದ್ರು. ನುಗ್ಗೆಕಾಯಿ ಅನ್ಯಾಯವಾಗೆಲ್ಲ ವೇಸ್ಟ್ ಆಗೋಯ್ತಲ್ಲಪ್ಪ.
ಏಂಜಲ್, ನೀವು ನನಗೆ ಕೊಟ್ಟಿರೋ ಮಾತನ್ನ ಉಳಿಸ್ಕೊಂಬಿಟ್ರಿ. ನನ್ನ ಮಾತಿಗೆ ಪ್ರೀತಿಗೆ ಬೆಲೆ ಕೊಟ್ಟು ಬಂದ್ರಲ್ಲ.
ನೋಡು ಫ್ರೆಂಡ್, ನಾನ್ ನಿಮ್ ಮೇಲಿರೋ ಪ್ರೀತಿಯಿಂದ ಬಂದಿದ್ದಲ್ಲ,
ಬರ್ದಿದ್ರೆ ನಾನು ಸೂಸೈಡ್ ಮಾಡ್ಕೋತೀನಿ ಅಂತ ಹೇಳಿದಕ್ಕೆ ಬಂದ್ರ?
ಹಾಗೆ ಅನ್ಕೋ. ಅದೇನೋ ನನ್ನ ಹತ್ರ ಮಾತಾಡ್ಬೇಕು ಅಂದ್ಯಲ್ಲ, ಅದೇನು ಅಂತ ಬೇಗ ಹೇಳು, ನಾ ಹೊರಡ್ಬೇಕು.
ಏಂಜಲ್, ಕೆಲವು ಮುಖ್ಯವಾದ ವಿಷಯನ ಫುಟ್ಪಾತಲ್ಲಿ ರೋಡಲ್ಲಿ ನಿಂತ್ಕೊಂಡು ಮಾತಾಡಬಾರ್ದು. ಇಲ್ಲೇ ಪಕ್ಕದಲ್ಲೇ ನಮ್ಮ ಕಸಿನ್ ಮನೆ ಇದೆ, ಅಲ್ಲೋಗಿ ಮಾತಾಡ್ಬೋದಾ?
ಈ 420 ಏನೋ ಪ್ಲಾನ್ ಮಾಡೋ ಥರ ಇದೆಯಲ್ಲ.
ಸಾರಿ, ನನ್ ಮನೆಗೆಲ್ಲ ಬರಲ್ಲ.
ಅಯ್ಯೋ, ಆ ಮನೇಲಿ ನಮ್ಮ ಅಂಕಲ್ಲು, ಆಂಟಿ, ನನ್ನ ಸಿಸ್ಟರ್ ಎಲ್ಲ ಇದ್ದಾರೆ. ನೀವು ನಂಬಿಕೆಯಿಂದ ನನ್ನ ಜೊತೆ ಬರ್ಬೋದು.
ಅಲ್ಲ, ಇಲ್ಲೇ ಯಾವ್ದಾದ್ರು ಹೋಟೆಲಲ್ಲಿ ಕುತ್ಕೊಂಡು ಮಾತಾಡ್ಬೋದಲ್ಲ?
ನೋಡಿ, ನಾವು ಕಾರು, ಪಾರ್ಕು, ಹೋಟೆಲು ಇಂಥ ಕಡೆ ಎಲ್ಲ ಜೊತೆಲೆ ಕುತ್ಕೊಂಡು ಮಾತಾಡಿದ್ರೆ ಜನ ನಮ್ಮನ್ನು ಬೇರೆ ರೀತಿನೇ ನೋಡ್ತಾರೆ. ಸುಮ್ಮನೆ ನನ್ನಿಂದ ನಿಮ್ಗೆ ಯಾಕೆ ತೊಂದರೆ ಅಂತ. ಪ್ಲೀಸ್ ಏಂಜಲ್, ಬೇಗ ಹೊರಟ್ಬಿಡ್ಬೋದು ನೀವು. ಮನೆಗೆ ಹೋಗೋಣ.
ಅಮ್ಮ ಊರ್ಮಿಳ, ನೀನ್ ಯಾಕಮ್ಮ ಈ ಕೆಲಸ ಎಲ್ಲ ಮಾಡಕ್ ಹೋಗ್ತೀಯಾ? ಯಾರಾದ್ರೂ ಕೆಲ್ಸದವ್ರು ಬಂದಾಗ ಮಾಡ್ಸಕ್ಕಾಗಲ್ವಾ?
ಅಪ್ಪ, ಆಳ್ ಮಾಡಿದ್ ಹಾಳು, ಮಗ ಮಾಡಿದ್ ಮಧ್ಯಮ, ನಾವ್ ಮಾಡಿದ್ದೆ ಉತ್ತಮ ಅನ್ನೋ ಮಾತ್ ಕೇಳಲಿಲ್ವೇ? ಕೆಲ್ಸದ ವಿಚಾರದಲ್ಲಿ ನನಗ್ ಯಾರ ಮೇಲೂ ಡಿಪೆಂಡ್ ಆಗೋದಕ್ಕೆ ಇಷ್ಟ ಇಲ್ಲ. ನನ್ ಕೆಲ್ಸ ನಾನೇ ಮಾಡ್ಕೋತೀನಿ.
ಒಳ್ಳೇದಾಯ್ತು ಬಿಡು, ಕೆಲ್ಸದವ್ರು ಕೊಡೋ ಕಾಸಾದ್ರೂ ಮಿಕ್ತಲ್ಲ.
ಏನು, ನೀವು ನನ್ನನ್ನ ಕೆಲ್ಸದವ್ಳು ಮಾಡ್ಕೊಂಡಿದ್ದೀರಾ?
ಕೆಲ್ಸದವ್ರು ಮಾಡೋ ಕೆಲ್ಸ ನೀನ್ ಮಾಡಿದ್ರೆ ನಿನ್ನ ಕೆಲ್ಸದವ್ರು ಅಂತ ತಾನೇ ಕರೆಯೋದು.
ಹಾ, ರೌಡಿ ಯಜಮಾನ್ರೆ, ನೀವು ನನ್ ಜೊತೆ ಮಾತಾಡೋ ಹಾಗೆ ಅವ್ರ ಜೊತೆ ಮಾತಾಡ್ತೀರಾ? ನನ್ ಜೊತೆ ನಡ್ಕೊಳ್ಳೋ ತರ ಕೆಲಸವ್ರ ಜೊತೆನೂ ನಡ್ಕೋತೀರಾ?
ಹೋಗಿ ಹೋಗಿ ನಾನು ನಿನ್ನ ಹತ್ರ ಮಾತಾಡ್ತೀನಲ್ಲ, ನನಗ್ ಬುದ್ಧಿ ಇಲ್ಲ.
ಅಂತೂ ನಿನಗ್ ಬುದ್ಧಿ ಇಲ್ಲ ಅಂತ ಒಪ್ಕೊಂಡಿಯಲ್ಲಪ್ಪ. ಬಾ.
ರೀ, ಬಿಟ್ಟಿ ಬಿದ್ದಿರೋಳ್ ಮುಂದೆ ಮನೆ ಮಗನ್ನೇ ಆಡ್ಕೋತೀರಾ, ನಾಚಿಕೆ ಆಗಲ್ಲ ನಿಮ್ಗೆ?
ರೀ ರೌಡಿ ಯಜಮಾನ್ರೆ, ನಿಮ್ಗೇನಾದ್ರೂ ಹೇಳೋದಿದ್ರೆ ಈಗ್ಲೇ ಹೇಳೋಗಿ, ಆಮೇಲೆ ಕೆಲ್ಸ ಮಾಡೋವಾಗ ಡಿಸ್ಟರ್ಬ್ ಮಾಡ್ಬೇಡಿ.
ಅಮ್ಮ ತಾಯಿ, ನಿನಗೊಂದು ದೊಡ್ಡ ನಮಸ್ಕಾರ. ಮರ್ಯಾದೆಯಿಂದ ಕೆಲಸ ಮಾಡ್ಕೊಳ್ಳಿ.
ಏನು ಯೋಚನೆ ಮಾಡ್ತಿದ್ದೀರಾ ಏಂಜಲ್? ಹೊರಡೋಣವಾ?
ಈ ಅಯೋಗ್ಯ ತುಳಸಿ ಕರ್ಕೊಂಡೆಲ್ಲ ಹೋಗ್ತಾ ಇದ್ದಾನೆ.
ಏಂಜಲ್, ಇದೇ ನಮ್ಮ ಕಸಿನ್ ಮನೆ, ಬನ್ನಿ.
ಈ ಸೀನು ಸಿಚುವೇಶನ್ ಎಲ್ಲ ನೋಡ್ತಿದ್ರೆ ಎಲ್ಲೋ ಏನೋ ಮಿಸೋಡೆ ತರ ಕಾಣ್ತಿದ್ಯಲ್ಲ. ಮೊದಲು ಬಾಸ್ಗೆ ಇನ್ಫಾರ್ಮ್ ಮಾಡ್ಬೇಕು.
ಅಮ್ಮ, ಬೆಳಗ್ಗೆ ಪೂಜೆ ಮಾಡುವಾಗ ಎಡಗಡೆಯಿಂದ ಹೂ ಬಿತ್ತು, ಅದನ್ನೇನೋ ಅಪ್ಪ ಶುಭ ಶಕುನ ಅಂತ ಹೇಳಿದ್ರು. ಆದ್ರೆ ಈಗ ನನ್ ಕಾರಣಕ್ಕೆ ಸಾಮ್ರಾಟ್ ಅವ್ರ ಫೋಟೋ ಬಿದ್ದು ಒಡೆದೋಗಿದೆ. ಇದು ಅಪಶಕುನ ಅಲ್ವಾ?
Urmila, ಅಪಶಕುನ ಅಂತ ಯಾಕೆ ಅನ್ಕೋತೀಯ? ಇದು ಆಕಸ್ಮಿಕ ಅಷ್ಟೇ.
ನನ್ಗಿದ್ ಯಾವ್ದು ಆಕಸ್ಮಿಕ ಅಂತ ಅನ್ನಿಸ್ತಾ ಇಲ್ಲ ಅಮ್ಮ. ಖಂಡಿತವಾಗ್ಲಿ ಏನೋ ಸಮಸ್ಯೆ ಆಗುತ್ತೆ ಅನ್ನಿಸ್ತಾ ಇದೆ. ಅದಕ್ಕೆ ಆ ದೇವ್ರು ನನ್ಗೆ ಇಷ್ಟೆಲ್ಲ ಸೂಚನೆ ಕೊಡ್ತಾ ಇದ್ದಾರೆ.
ಇದೇ ನಮ್ಮ Urmila, ಒಬ್ಬ ಟೀಚರ್ ಆಗಿ ಇಂಥ ಮೂಢನಂಬಿಕೆನೆಲ್ಲ ನೀನು ನಂಬ್ತೀಯ?
ಕೆಲವೊಂದ್ಸಲ ನಂಬ್ಲೇಬೇಕಾಗತ್ತಲ್ವಾ ಅಮ್ಮ?
ಹಲೋ, ಹೇಳು ಮಲ್ಲಿ.
ಬಾಸು, ಆ ಪ್ರೇಮು ನಿನ್ನ ಆ ದಿನ ಯಾವ್ದೋ ಮನೆಯೊಳಗೆ ಕರ್ಕೊಂಡು ಹೋದ. ಈ ಸೀನ್ ನೋಡ್ತಿದ್ರೆ 100% ನಿನ್ನ ಆದ್ನಿ ಟ್ರ್ಯಾಪ್ ಆಗಿದ್ದಾಳೆ ಅಂತ ಕಾಣ್ತಾ ಇದೆ. ಆ ಪ್ರೇಮಿಂದ ಖಂಡಿತ ಸಮಸ್ಯೆ ಅನುಭವಿಸ್ತಾಳೆ.
ಅವನು ಇರೋ ಲೊಕೇಶನ್ನ ನಾನು ಇಮ್ಮಿಡಿಯೇಟ್ ಆಗಿ ಶೇರ್ ಮಾಡು. ನಾನು ಈಗಲೇ ಹೊರಡ್ತೀನಿ.
ಈಗಲೇ ಶೇರ್ ಮಾಡ್ತೀನಿ ಬಾಸು.
ಇಷ್ಟು ಮುಂದೆ ಹೊರಟ್ಬಿಟ್ಟು ನಾವು. ಅಮ್ಮ, ನನಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ. ಹಾ
ರೀ, ಇವತ್ತು ಪ್ಲೀಸ್ ಎಲ್ಗೂ ಹೋಗ್ಬೇಡಿ ಪ್ಲೀಸ್.
ನಾನು ಹೋಗ್ಲೇಬೇಕು, ನಾನು ತಡಿಬೇಡ.
ರೀ ಪ್ಲೀಸ್ ರೀ, ಹೇಳಿದ್ ಮಾತು ಕೇಳಿ.
ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ನನಗೆ ಅಡ್ಡ ಬರಬೇಡ, ನಾನು ಹೋಗ್ತಾ ಇದ್ದೀನಿ ಅಷ್ಟೇ. ಬರ್ತೀನಿಮ್ಮ.
ರೀ
Urmila, ಅವ್ನು ನಾವು ಹೇಳಿದ್ರೇನೆ ಕೇಳಲ್ಲ. ಸುಮ್ಮನೆ ಅವನ್ನ ತಡಿಯಕ್ ಹೋಗಿ ಯಾಕೆ ಮನ್ಸಿಗೆ ನೋವು ಮಾಡ್ಕೊಳ್ತೀಯ? ನಿಂಗಷ್ಟು ಆತಂಕ ಇದ್ರೆ ದೇವ್ರ ಮುಂದೆ ತುಪ್ಪದ ದೀಪ ಹಚ್ಚು.
ದೇವ್ರೆ, ನನ್ನವ್ರು ಯಾರಿಗೂ ತೊಂದರೆ ಆಗದಿರೋ ರೀತಿ ಕಾಪಾಡು.